ನೀವೆಲ್ಲ ಸಾಕಷ್ಟು ಡ್ರೋನ್ ನೋಡಿದಿರಿ, ಸಾಕಷ್ಟು ಜನ ಸೇಲ್ ಮಾಡ್ತಾರೆ. ಆದರೆ ನೀವು ಯಾರ ಹತ್ರ ಆದ್ರೂ ಡ್ರೋನಿಂದು ಪಾರ್ಟ್ಸ್ ಇದೆಯಾ ಅಂತ ಕೇಳಿದ್ರಾ? ನಾವು ಫಸ್ಟ್ ಟೈಮು ಇಂಡಿಯಾದಲ್ಲಿ ಇಪ್ಪತ್ನಾಲ್ಕು ಇಂಚ್ ಪ್ರೊಪೆಲ್ಲರ್ ಮಾಡಿದ್ದೀವಿ. ಬೇರೆ ಯಾರ ಹತ್ರನೂ ಇಪ್ಪತ್ನಾಲ್ಕು ಇಂಚ್ ಇಲ್ಲ. ಬ್ಯಾಟ್ರೀಸು ಈವನ್ ಮೋಲ್ಡ್ ಮಾಡ್ತಾಯಿದ್ದೀವಿ. ಇವಾಗ ಏನು ಮಾಡ್ತಾರೆ ಅಂದರೆ ಸಾಕಷ್ಟು ಜನ ಪಾರ್ಟ್ಸ್ ತಂದು ತರ್ತಾರೆ, ಅಸೆಂಬಲ್ ಮಾಡ್ತಾರೆ, ಅಸೆಂಬಲ್ ಮಾಡಿ ಸೇಲ್ ಮಾಡಿ ಹೋಗ್ತಾರೆ. ಅದಕ್ಕೆ ಪಾರ್ಟ್ಸು ಮತ್ತೊಂದು ಯಾರ ಹತ್ರನೂ ಇರೋಲ್ಲ. ನಾವೀಗ ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಇದೇ ಕಂಪ್ನಿಯಲ್ಲೇ ಯಾವುದೇ ಒಂದು ರೈತ ತಗೊಂಡ್ರು ಕೂಡ ಅವರಿಗೆ ಎರಡು ದಿನ ಇಲ್ಲಿ ಊಟ ತಿಂಡಿ ಎಲ್ಲ ಕೊಟ್ಟು ಟ್ರೈನಿಂಗ್ ಕೊಟ್ಟು ಟ್ರೈನಿಂಗ್ ಮುಗಿಸ್ಕೊಂಡು ವಾಪಸ್ ಕಳಿಸ್ತಾ ಇದ್ವಿ. ಈಗ ಡ್ರೋನ್ ಫಸ್ಟ್ ಆಫ್ ಆಲ್ ಯಾಕೆ ಉಪಯೋಗಿಸ್ತಾರೆ? ಸ್ಪ್ರೇ ಮಾಡಲಿಕ್ಕೆ. ಒಂದು ಎಕರೆ ಔಷಧಿ ಸಿಂಪರಣೆ ಮಾಡೋಕ್ಕೆ ನಮಗೆ ಮ್ಯಾಕ್ಸಿಮಮ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು. ಅದೇ ನಾವು ಲೇಬರ್ ಉಪಯೋಗಿಸಿ ಮಾಡಿದ್ರೆ ದಿನಗಟ್ಟಲೆ ಆಗ್ಬಿಡುತ್ತೆ. ಆಮೇಲೆ ಡ್ರೋನಲ್ಲಿ ಏನಾಗಿದೆ ಅಂತ ಹೇಳಿ ನೋಡ್ರಿ, ಡ್ರೋನಲ್ಲಿ ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಕಂಪನೀಸ್ ಇದ್ದಾರೆ, ಬರ್ತಾರೆ, ಸೇಲ್ ಮಾಡಿ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಇದು ಪ್ರೊಪೆಲ್ಲರ್. ಇಡೀ ಡ್ರೋನನ್ನು ಡ್ರೋನನ್ನು ಕಂಟ್ರೋಲ್ ಮಾಡೋದೇ ಈ ಪ್ರೊಪೆಲ್ಲರ್. ಈ ಪ್ರೊಪೆಲ್ಲರ್ ಏನಾಗಿದೆ ಅಂತ ಹೇಳಿದ್ರೆ, ನಾವು ಆರುನೂರು ಗಂಟೆ ಗ್ಯಾರಂಟಿ ಕೊಡ್ತೀವಿ. ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಸಿಗೋ ಪ್ರೊಪೆಲ್ಲರು ಮುನ್ನೂರು ಗಂಟೆ ಮೇಲೆ ನಡೆಯಲ್ಲ. ಮುನ್ನೂರು ಗಂಟೆ ಮೇಲೂ ಕೂಡ ರೈತರಿಗೆ ಗೊತ್ತಿಲ್ದಂಗೆ ಇದನ್ನು ಚೇಂಜ್ ಮಾಡಿಲ್ಲ ಅಂತ ಹೇಳಿದ್ರೆ, ಹಾರ್ಬೇಕಾದ್ರೆ ಏನಾದರೂ ಕಟ್ಟಾದರೆ ಕೆಳಗಡೆ ಬಿತ್ತು ಅಂದರೆ ಅವರು ಹಾಕಿದ ಬಂಡವಾಳ ಹೋಯ್ತು. ಮೂರು ನಾಲ್ಕು ಡ್ರೋನು ಹಿಡ್ಕೊಂಡು ಅವರು ಆರಾಮಾಗಿ ಕೆಲಸ ಮಾಡ್ತಾರೆ. ಒಂದು ನೂರು ಎಕರೆ ಈಗ ಭತ್ತ ಇದೆ ಅಂದ್ಕೊಳ್ಳಿ, ನೂರು ಎಕರೆ ಭತ್ತ ಇದೆ. ನೂರು ಎಕರೆ ಭತ್ತದಲ್ಲಿ ಏನು ಮಾಡಬೇಕು? ಎರಡು ದಿನದೊಳಗಡೆ ಕೆಲಸ ಆಗ್ಬಿಡುತ್ತೆ. ಎರಡು ದಿನದೊಳಗೆ ಅವರು ಗಂಟೆಗೆ ಇಷ್ಟು ಇಲ್ಲ ಎಕರೆ ಇಷ್ಟು ಅಂತ ಚಾರ್ಜ್ ಮಾಡಿದ್ರು ಹಾಕಿದ ಬಂಡವಾಳ ಹೆಂಗಿಲ್ಲ ಅಂದ್ರೆ ಒಂದು ಮೂರು ತಿಂಗಳಲ್ಲಿ ವಾಪಸ್ ಬರುತ್ತೆ. ಆಮೇಲೆ ಅದು ಸೇಫು. ಈಗ ಏನು ನಾವು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಈಗ ಪ್ರೊಪೆಲ್ಲರ್ ನಾವು ಮಾಡಿದ ಥರನೇ ಮೋಲ್ಡ್ ಮಾಡ್ತಾಯಿದ್ದೀವಿ, ಬ್ಯಾಟ್ರಿದು ವರ್ಕ್ ಮಾಡ್ತಾಯಿದ್ದೀವಿ. ನೋಡಿ, ಇದು ಬ್ಯಾಟ್ರಿ ನೋಡಿ.
Authorised India distributor, world number one.
ಈ ಈ ಕಂಪ್ನಿ ಪ್ರಪಂಚದಲ್ಲೇ ಭಾಳ ದೊಡ್ಡ ಕಂಪ್ನಿ ಬ್ಯಾಟ್ರಿದು. ಇದ್ರದ್ದು ಆಥರೈಸ್ಡ್ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ ನಾವು ಈ ಬ್ಯಾಟ್ರಿದು, ಬೇರೆ ಯಾರ ಹತ್ರನೂ ಇಲ್ಲ. ಸೊ ಸುಮಾರು ಪಾರ್ಟ್ಸು, ಸುಮಾರು ಕೆಲಸ ನಾವು ಈಗ ಯಾವ ಥರ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ನೋಡಿ, ಇದರಲ್ಲಿ ಹತ್ತು ಲೀಟ್ರ್ ಇದೆ. ನಾವು ಇದನ್ನು ಮುಂದುವರಿಸಿ ಇನ್ ಫ್ಯೂಚರಲ್ಲಿ ಐವತ್ತು ಲೀಟ್ರಿಗೆ ಟ್ರೈ ಮಾಡ್ತಾಯಿದ್ದೀವಿ. ಸೊ that ನಮಗೆ ಕಡಿಮೆ ಟೈಮಲ್ಲಿ ಜಾಸ್ತಿ ಗಂಟೆ ಕೆಲಸ ಮಾಡ್ಬೋದು.
ಸರ್, ಇದು ಸ್ಪ್ರೇ ಮಾಡೋಕೆ ಮಾತ್ರ ಯೂಸ್ ಆಗುತ್ತೆ, ಬೇರೆ ಯಾವ ಥರ ಯೂಸ್ ಆಗುತ್ತೆ?
ಈಗ ಸದ್ಯದಲ್ಲಿ ಅಗ್ರಿಕಲ್ಚರ್ ಸರ್ಕಾರ ಕೊಟ್ಟಿರೋದು ಸ್ಪ್ರೇ ಮಾಡಲಿಕ್ಕೆ ಮಾತ್ರ. ಬಟ್ ಸ್ಪ್ರೇ ಮಾಡಲಿಕ್ಕೆ ಮುಂಚೆ ಏನಾಗ್ತ ಏನಾಗ್ತಿತ್ತು ಅಂದರೆ ಸುಮ್ಮನೆ ಸ್ಪ್ರೇ ಮಾಡ್ತಾಯಿತ್ತು. ಈಗ ಆ ಗಿಡಕ್ಕೆ ಎಷ್ಟು ಬೇಕು ಅಷ್ಟು ಸ್ಪ್ರೇ ಮಾಡುವಂಥ ವ್ಯವಸ್ಥೆನೂ ಆಗಿದೆ. ಎಲ್ಲ ಕಡೆಯೂ ನಾವು ನಮ್ದು ಏನಪ್ಪ ಅಂತ ಹೇಳಿದ್ರೆ, ನಾವು ಬರೀ ಡ್ರೋನ್ ಅಷ್ಟೇ ಮಾಡ್ತಾಯಿಲ್ಲ, ಎಲ್ಲ ಸ್ಪೇರ್ ಪಾರ್ಟ್ಸ್ ಇದೆ. ನೀವು ಯಾವ ಕಾರಣ ನೋಡಿದ್ರೆ ಸ್ಪೇರ್ ಪಾರ್ಟ್ಸ್ ಸಾಕಷ್ಟಿದೆ. ಪ್ರೊಪೆಲ್ಲರ್ ರೆಡಿ ಮಾಡಿದ್ದೀವಿ, ಆಮೇಲೆ ಮೋಲ್ಡ್ಗಳು ಮಾಡ್ತಾಯಿದ್ದೀವಿ, ಮೋಟ್ರಸನ್ನು ತಯಾರು ಮಾಡ್ತಾಯಿದ್ದೀವಿ. ಈಗ ಈಗ ನಾವು ಸದ್ಯ ಹತ್ತು ಲೀಟ್ರ್ ಡ್ರೋನ್ ಬಂದು ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಸಮೇತ ಕೊಡ್ತಾಯಿದ್ದೀವಿ. ಅದಕ್ಕೆ ಅವ್ರು ತಗೊಳೋರು ಒಂದು ಎರಡು ದಿನ ಬಂದು ಇಲ್ಲಿ ಟ್ರೈನಿಂಗ್ ತಗೊಂಡು ಟ್ರೈನಿಂಗ್ ಮುಗಿಸಿ ಅದನ್ನು ಪರ್ಫೆಕ್ಟ್ ಆದಮೇಲೆ ಕೊಡ್ತಾಯಿದ್ದೀವಿ ನಾವು.
ಬೇರೆ ಹೊಲಕ್ಕೆ ಬಾಡಿಗೆ ಥರ ಬಿಟ್ಟು ಹಂಗೆ ಅರ್ನ್ ಮಾಡ್ಬೋದು ಇದರಲ್ಲಿ?
ಆರಾಮಾಗಿ ದಿನಕ್ಕೆ ನೋಡಿ, ಒಂದು ಎಕರೆ ನಾವು ಗಂಟೆಗೆ ನಾಲ್ಕು ಎಕರೆ ಕೆಲಸ ಮಾಡಿದ್ರು ಕೂಡ, ಒಂದು ಎಕರೆ ನಾವು ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ರು ಕೂಡ ಅವರಿಗೆ ಒಂದು ಒಂದೂವರೆ ತಿಂಗಳೊಳಗಡೆ ಆ ದುಡ್ಡು ವಾಪಸ್ ತಗೊಳ್ಬೋದು, ಬಂಡವಾಳ ಹಾಕಿದ್ದು. ಇಲ್ಲಿ ಸುಮಾರು ರೈತರಿದ್ದಾರೆ, ಮೂರು ನಾಲ್ಕು ಮಿಷಿನ್ ಹಿಡ್ಕೊಂಡು ದುಡಿಮೆ ಮಾಡ್ತಿದ್ದಾರೆ. ಈಗ ಸರ್ವೀಸು ಒಂದು ವರ್ಷವರೆಗೂ ನಾವು ಸರ್ವಿಸ್ ಕೊಡ್ತಾಯಿದ್ವಿ. ಮೂರು ನಾಲ್ಕು ಸಲ ಸರ್ವಿಸ್ ಬೇಕಾಗುತ್ತೆ. ಯಾಕಂದರೆ ಇದು ಅವರು ಕೆಲಸ ಮಾಡಿದ್ದು ಇದ್ರ ಮೇಲೆ, ಅವ್ರು ಹೆಂಗೆ ಕೆಲಸ ಮಾಡ್ತಾರದ ಮೇಲೆ ಸರ್ವಿಸ್ ಕೊಡಬೇಕಾಗುತ್ತೆ. ಯಾಕಂದರೆ ಇದು ಟ್ರೈನಿಂಗ್ ಇಲ್ಲದೆ ಕೆಲಸ ಮಾಡೋಕ್ಕಲ್ಲ. ಸುಮಾರು ಜನ ಸೇಲ್ ಮಾಡ್ತಾರೆ, ಟ್ರೈನಿಂಗ್ ಕೊಡಲ್ಲ, ತಗೊಂಡೋಗ್ತಾರೆ, ಅದು ಕೆಲಸ ಮಾಡ್ತಾರೆ, ಕೆಲ ಬೀಳ್ತತೆ, ಆ ಥರ ಎಲ್ಲ ಸಮಸ್ಯೆ ಇದೆ.